ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಧನತ್ರಯೋದಶಿ ಅಂದರೆ ಧನ್ತೇರಸ್ದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ನೋಡ್ತಾ ನೋಡ್ತಾ ಬಂದೇ ಬಿಡ್ತು. ಇವತ್ತು ಧನತ್ರಯೋದಶಿ ಅಂದರೆ ಧನ್ತೇರಸ್. ಧನ್ತೇರಸ್ ಅಂದರೆ ಏನು? ಏನಾದರೂ ಒಂದು ಖರೀದಿ ಮಾಡೋದು, ಹೆಚ್ಚಾಗಿ ಗೋಲ್ಡು ಅಥವಾ ಬೆಳ್ಳಿ, ಅಂದರೆ ಗೋಲ್ಡು, ಸಿಲ್ವರು ಅಥವಾ ಏನಾದರೂ ಒಂದು ಸ್ಟೀಲು ಏನಾದರೂ ಒಂದು ಖರೀದಿ ಮಾಡ್ತಾರಲ್ವ. ಯಾವ್ದು ನಮ್ಮ ಹತ್ರ ಆಗುತ್ತೆ, ನಮ್ಮ ಕೈಯಲ್ಲಿ ಯಾವ್ದು ಆಗುತ್ತೆ ಅದನ್ನು ಖರೀದಿ ಮಾಡ್ತೀವಿ. ಯಾವುದೂ ಇಲ್ಲ ಅಂದರೆ ಒಂದು ಸಣ್ಣ ಒಂದು ಸ್ಟೀಲ್ ಲೋಟನಾದರೂ ಖರೀದಿ ಮಾಡಿ, ಸ್ಪೂನ್, ಏನಾದ್ರು ಚಮಚ ಅಥವಾ ಪಾತ್ರೆ ಯಾವುದಾದ್ರೂ ಒಂದು ಏನಾದರೂ ಒಂದು ಖರೀದಿ ಮಾಡಬೇಕು ಅಂತ ಒಂದು ಹೇಳ್ತಾರೆ. ಜಾಸ್ತಿ ಇವತ್ತಿನ ದಿನ ಏನು ಹೇಳಿ, ಬಂಗಾರವನ್ನು ಖರೀದಿ ಮಾಡ್ತಾರೆ. ಬಂಗಾರವನ್ನು ಖರೀದಿ ಮಾಡುವಷ್ಟು ಈ ವರ್ಷ ಅಂತೂ ಯಾರ ಹತ್ರ ಆಗಲ್ಲ ಅನಿಸುತ್ತೆ. ಇರ್ಬೋದು, ಮಾಡ್ತಾರೆ, ಅತಿಯಾಗಿ ದುಡ್ಡಿದ್ದವ್ರ ಹತ್ರ ಆಗ್ಬೋದು. ಈ ವರ್ಷದ ಬಂಗಾರದ ರೇಟು ಗೊತ್ತಿದೆ ಎಲ್ರಿಗೂ ಅಲ್ವಾ ಹೇಗೆ ಅಂತ. ಹಾಗೆ ನೋಡೋಣ ಬನ್ನಿ. ಬಂಗಾರ ಅಂದ ಕೂಡಲೇ ಹೆಂಗಸರಿಗೆ, ನಮ್ಮ ಹೆಣ್ಮಕ್ಳಿಗಂತೂ ಬಂಗಾರದ ಮೇಲೆ ಎಷ್ಟು ಪ್ರೀತಿ ಅಂತ ಎಲ್ಲರಿಗೂ ಗೊತ್ತು. ಇವತ್ತಿನ ದಿನ ಅಂದರೆ ಧನ್ತೇರಸ್ ದಿನ ಅಥವಾ ಅಕ್ಷಯ ತೃತೀಯ ದಿನ ಎಲ್ಲ ಜಾಸ್ತಿ ಬಂಗಾರವನ್ನು ಖರೀದಿ, ಪಟಾಕಿ ಬಂಗಾರವನ್ನು ಖರೀದಿ ಮಾಡೋದು ನಮ್ಮ ಒಂದು ವಾಡಿಕೆಯಲ್ಲಿದೆ ಅಲ್ವ ನಮ್ಮ ಕಡೆ ಎಲ್ಲ. ಇವತ್ತಿನ ಇಡೀ ದೇಶದಲ್ಲಿ ದೀಪಾವಳಿ ಹಬ್ಬ ಅಂದರೆ ಅದರಲ್ಲೂ ದೀಪಾವಳಿ ಹಬ್ಬದ ಟೈಮ್ನಲ್ಲಿ ಅದರಲ್ಲೂ ಜಾಸ್ತಿ ಧನ್ತೇರಸ್ ದಿನ ಜಾಸ್ತಿ ಏನಾದರೂ ಒಂದು ಖರೀದಿ ಮಾಡೋದು ಒಂದು ಎಲ್ಲರ ಮನೇಲೂ ಒಂದು ಪದ್ಧತಿ. ನಮ್ಮ ಅತ್ತೆನೂ ಒಬ್ಬರು ನಮ್ಮ ರಿಲೇಟಿವ್ ತುಂಬ ಹತ್ತಿರ, ನಮ್ಮ ಸೋದರತ್ತೆ, ಅವರು ಒಂದು ಏನಾದರೂ ಒಂದು ಪ್ರತಿ ವರ್ಷ, ನಾನು ಅಷ್ಟೇ ಪ್ರತಿ ವರ್ಷ ದೀಪಾವಳಿ ಟೈಮ್ನಲ್ಲಿ ಧನ್ತೇರಸ್ ದಿನ ಒಂದು ಏನಾದರೂ ಸಣ್ಣದಾದರೂ ಶಾಪಿಂಗ್ ಮಾಡ್ತಿದ್ದೆ ಗೋಲ್ಡು. ಈ ಸರಿ ಅಂತೂ ಆಗಲ್ಲ. ಈ ವರ್ಷದ ಒಂದು ಗೋಲ್ಡ್ ರೇಟ್ ಕೇಳಿದರೆ ಖಂಡಿತ ಯಾರೂ ತಗೊಳ್ಳಲ್ಲ ಅಂತ ಎಲ್ಲರಿಗೂ ಗೊತ್ತು. ಅಂದರೂ ಒಂದು ತೊಲೆ ಅಂತ ತೊಗೊಳ್ಳಿಕ್ಕೆ ಹೋದ್ರೆ 1 ಲಕ್ಷ ಅಲ್ಲಿ ಮೇಲೆ ಕೊಡಬೇಕು. ಯಾರು ತಗೊಳ್ತಾರೆ ಇಷ್ಟೊಂದು ರೇಟ್ ಕೊಟ್ಟು? ನಮ್ಮ ಅತ್ತೆಗಾದರೂ ಕೇಳ್ತೀನಿ ನೋಡೋಣ, ಯಾಕೆಂತಂದ್ರೆ ಅವರು ಬಹಳ ಕ್ರೇಜ್ ಇದೆ ಒಂದು ರೀತಿ ಧನ್ತೇರಸ್ ದಿನ ಗೋಲ್ಡ್ ಖರೀದಿ ಮಾಡೋದು ಅಥವಾ ಅಕ್ಷಯ ತೃತೀಯ ದಿನ ಗೋಲ್ಡ್ ಖರೀದಿ ಮಾಡೋದು, ಈ ಥರ ಅವ್ರು ತುಂಬ ವರ್ಷದಿಂದ ಈ ಥರ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ಕೇಳ್ತೀನಿ ನೋಡೋಣ, ಏನಾದರೂ ಒಂದು ತೊಗೊಂಡಿದ್ದಾರಾ ಅಂತ. ಅವ್ರು ತೊಗೊಂಡಿದ್ದಾರೆ ಹೇಳ್ತಾರೆ. ಬನ್ನಿ ನೋಡೋಣ ಏನು ತೊಗೊಂಡಿದ್ದಾರೆ, ಕೇಳ್ತೀನಿ, ಮಾತಾಡ್ತೀನಿ ನಮ್ಮ ಹವ್ಯಕ ಭಾಷೆಯಲ್ಲಿ. ಹಲೋ ಅತ್ತೆ, ಆರಾಮಿದ್ಯಾ? ಆರಾಮಿದ್ದಿ. ಹಾಂ, ಹೆಂಗೆಲ್ಲ ಆರಾಮಿದ್ಯಾ? ಕಡೆಗೆ ಹ್ಯಾಪಿ ಧನ್ತೇರಸ್ಸು. Thank you. ಹೆಂಗೂ ಹೇಳಿದೆ thank you. ಅಲ್ಲ, ಕಡೆಗೆ ಈ ವರ್ಷ ಎಂತ ಖರೀದಿ ಮಾಡಿದೆ? ಬಂಗಾರ ಎಲ್ಲ ತಗೊಂಡೆ ಅಂತಾರೋ, ಪ್ರತಿ ವರ್ಷ ತಗೋತಿದ್ಯಲ್ಲ?
ಹೌದಾ? ಎಂತೂ ಜಾಸ್ತಿ ತಗಂಜಿಲ್ಯಾ? ಹೌದೇ, ಈ ನಮ್ನಿ ರೇಟಲ್ಲಿ ಬಂಗಾರ ನೋಡಲು ಹೋಪಲು ಹೆದರಿಕೆ ಅಲ್ಲನೆ. ಎಂಥ ನಮ್ನಿ ಲಕ್ಷಗಟ್ಟಲೆ ಹೋಜು ರೇಟು, ಲಕ್ಷದ ಮೇಲೆ ಮುಟ್ಟ ಆಟಿಲಿ ಆಕಾಶಕ್ಕೆ ಹೋಗಿ ಮುಟ್ಟಿದ್ದು ಈ ವರ್ಷ ಬಂಗಾರದ ರೇಟು. ಯಾನು ಅಷ್ಟೇ, ಈ ವರ್ಷ ಪ್ರತಿ ವರ್ಷ ಎಂತಾದರೂ ಒಂದು ತಗೊಳ್ತಿದ್ದಿ ಹೆಚ್ಚಾಗಿ, ಅಂದರೆ ಎಲ್ಲ ವರ್ಷನೂ ಅಳಲ್ಲ, ಒಂದೊಂದು ವರ್ಷ ತಗೊಂಡು, ಕಳೆದ ವರ್ಷ ತಗೊಂಡಿದ್ದಿ, ಹೀಗೆ ಒಂದು ಕಂಟಿನ್ಯೂಸ್ ಒಂದು 3-4 ವರ್ಷ ತಗೊಂಡಿದ್ದಿ. ಈ ವರ್ಷ ತಗೊಂಬ ಯೋಚನೆನೇ ಇಲ್ಲ, ಯೋಚನೆ ಬಿಟ್ಟು ಕಲ್ಪನೆನೂ ಮಾಡಲಾಗ್ತಿಲ್ಲ, ನಾವು ಮನಸ್ಸಲ್ಲಿ ಯೋಚನೆ ಮಾಡುವಂಗೆ ಇಲ್ಲ ಇಷ್ಟು ಬಂಗಾರದ ರೇಟಲ್ಲಿ. ಅಯ್ಯಪ್ಪ ಸಾಕು, ಇಷ್ಟು ವರ್ಷ ತಗೊಂಡಿದ್ದೆ ಸಾಕು ಮರೈತಿ. ಹೌದು ಅಲ್ದ, ನೀ ಅಂತೂ ಈ ವರ್ಷ ನೀನು ತಗೊಂಡಿಲ್ಯಾ? ಮತ್ತು ಬೆಳ್ಳಿ, ಓಹೋ ಲೋಟ, ಬೆಳ್ಳಿ ತಟ್ಟೆ ಮತ್ತು ಚಮಚ, ಬೆಳ್ಳಿ ತಟ್ಟೆ ಉಟ್ಟು ತಗೊಂಡು ಬಂದ್ಯಾ? ಹೌದಾ, ತಗೊಂಡ್ರ? ಅದೇ ಎಂಥಾರು ಒಂದು ತಗೊಳ್ಳೋಳು ಒಂದು. ಬೆಳ್ಳಿ ರೇಟು ಹಂಗೆ ಇಲ್ಲ, ಸಿಕ್ಕಾಪಟ್ಟೆ ರೇಟ್ ಹೆಚ್ಚಾಜು ಬೆಳ್ಳಿಗೂ. ಹೌದೇ ಮರೈತಿ, ಬಂಗಾರದ ರೇಟು, ಬೆಳ್ಳಿ ಬಂಗಾರ ಅಂತೂ ಕಣ್ಣಲ್ಲಿ ನೀರು ಹಾಕ್ಸ್ತು. ಎಷ್ಟು ನಮಗೆಲ್ಲ ಇಷ್ಟ ಅಂತ ನಾವು ಹೆಣ್ಮಕ್ಳು ಒಂಚೂರು ಬಂಗಾರದ ಅಂಗಡಿಗೆ ಹೋದರೆ ತಗೊಂಬನಾಳು ಅನ್ನಿಸ್ತು. ಅದಕ್ಕೆ ಅಂತೂ ಆ ಬದಿಗೆ ಹೋಗ್ತನೂ ಇಲ್ಲ ಹೇಳಿದ್ದು, ಈ ವರ್ಷ ಬಂಗಾರದ ಸುದ್ದಿಗಂತೂ ಹೋಗ್ತಿಲ್ಲ ಹೇಳಿ. ಅಲ್ಲದೆ ಅದೇ ಇನ್ನೆಲ್ಲ ಮುಂದೆ ಎಂತ ಮಾಡೋವು ಅಲ್ಲ ನಾವು. ಮೊದಲೆಲ್ಲ ನಮ್ಮ ಬದಿಗೆ ಮದುವೆ ಅಂದರೆ ಮಿನಿಮಮ್ ಒಂದು 10 ತೊಲೆ ಆದರೂ ಬಂಗಾರ ಕೊಡ್ತಿದ್ದ ಅಲ್ದ. ಎಷ್ಟು ಇಲ್ಲ ಅಂದರೂ ಎರಡು ಬಳೆ, ಒಂದು ಚೈನು, ಒಂದು ಸರ, ಮತ್ತೊಂದು ಇನ್ನೊಂದು ಸರ, ಕಿವಿದು ಅದು ಇದು 10-12 ತೊಲೆ ಆಗೋಗ್ತಿತ್ತು ಒಂದು ಮದುವೆಲಿ. ಈಗ 2 ತೊಲೆ ಮಾಡಿಸೋದು ಅಷ್ಟೇ ಕಷ್ಟ ಆಗ್ತು ಮುಂದೆಲ್ಲ ನೋಡಿ, ಎಷ್ಟು ಕಷ್ಟ. ಬಂಗಾರ ಇಷ್ಟು ವರ್ಷ ತಗೊಂಡಿದ್ದು ಸಾಕು, ಇನ್ನು ಮುಂದೆ ತಗೊಂಬೆ ಬೇಡ ಅನ್ನಿಸ್ತು. ಯಾವಾಗ ಕಡಿಮೆ ಆಗ್ತಾ ಇರ್ತಾನೆ, ಕಡಿಮೆ ಆದರೆ ಒಂಚೂರು ಏನಾದರೂ ತಗೊಳ್ಳವು ಅನ್ನಿಸ್ತು. ಅಲ್ಲ, ಕಳೆದ ವರ್ಷ ಹೇಳ್ದ 70,000 ಇದ್ದಾಗ, ಏ ಇನ್ನು ಇಷ್ಟು ಇದ್ದಾಗಲೇ ಸ್ವಲ್ಪ ತಗೊಬಿಡೋವಳು, ಒಂಚೂರು ಚೂರು ಏನೋ ತಗೊಂಡಾತು. ಇನ್ನು ಈಗೊಂದು ಏಳೆಂಟು ನೆನಪಿದ್ದ, ಏಳೆಂಟು ಏನು ಪಟಾಕಿ ಹೊಡಿತಾ ಇದ್ದ ಇಲ್ಲಿ ಗೊತ್ತಿದ್ದ? ಹೌದೇ, ಸಿಕ್ಕಾಪಟ್ಟೆ ಪಟಾಕಿ. 10-12 ದಿನ ಆಯ್ತು ಸ್ಟಾರ್ಟ್ ಆಗಿ. ಇನ್ನಂತೂ ಹಬ್ಬದ ದಿನ ಎಲ್ಲ ಜೋರು ಬೆಳಗುವರೆಗೂ ಪಟಾಕಿ ಇರ್ತು, ರಾತ್ರಿ ಬೆಳಗುವರೆಗೂ ಪಟಾಕಿ ಹೊಡಿತಾನೆ ಇರ್ತ. ಅದೇ ಈಗ ಒಂದು 7-8 ವರ್ಷದ ಹಿಂದೆ ನೆನಪು ಮಾಡ್ಕೊಂಡ್ರೆ 32,000ಕ್ಕೆಲ್ಲ ಇದ್ದಿತ್ತು ನೋಡಿ. ಈಗ ಒಂದು 8-10 ವರ್ಷದ ಒಳಗೆ, ಇನ್ನೂ 8 ವರ್ಷ ಅದು ಹಿಂದೆನೇ ಅಲ್ದ, 10 ವರ್ಷನೂ ಅಲ್ಲ, 8 ವರ್ಷದ ಹಿಂದೆ, 8-9 ವರ್ಷದ ಒಳಗೆ 30,000ಕ್ಕೆಲ್ಲ ಹೋದಾಗಲೇ ಅಯ್ಯೋ ಇಷ್ಟೆಲ್ಲ ರೇಟ್ ಆಗುತ್ತು ರೇಟ್ ಆಗುತ್ತೋ ನಾವು ತಿಳ್ಕೊಂಡು, ಆದರೂ ಬಂಗಾರ ತಗೊಂಬಂದೇನು ಬಿಟ್ಟಾಗಿತ್ತಿಲ್ಲ, ತಗೊಂಡಾಗ್ತಿತ್ತು. ಅವು 30,000 ಅಂದ್ರೆ ಅಯ್ಯೋ ಹ್ಯಾಂಗೆ ತಗೊಳವನ ಹ್ಯಾಂಗೆ ತಗೊಳವನ. ಈಗ 1 ಲಕ್ಷಕ್ಕೆಲ್ಲ ಹೋದಾಗ ಭಾಳ ಕಷ್ಟ. ಆದರೂ ತಗೊಳವು ತಗತ್ತ, ಹಾಗೆ ಇದಿಲ್ಲಲ್ಲನೇ. ನೀನು ಹೋದಾಗ ರಶ್ ಇತ್ತ ರೇಟ್ ಅಲ್ಲೆಲ್ಲ ಹೆಂಗೆ ಅಂಗಡಿಯೆಲ್ಲ ರಶ್ ಇದ್ದ? ಹೌದಾ, ರಶ್ ಇದ್ದ ಈಗಲೂ? ಹಾಂ, ಎಂತಂದರೆ ಹಿಂಗೆ ಈಗ ಮೊದಲೆಲ್ಲ 2-3 ತೊಲೆ ತಗೊಳವು, ಈಗ 1 ತೊಲೆ ತಗತ್ತ ಅಷ್ಟೇ. ಈಗ ಒಂದು ತೊಲೆ, ಅರ್ಧ ತೊಲೆ ಏನಾದರೂ ಒಂದು ಸಣ್ಣದಾದ್ರು ತಗತ್ತ ಬಂಗಾರದ ಅಂಗಡೀಲಿ ಹೊಕ್ಕದ ಮೇಲೆ ಹನಿ ಆದರೂ ತಗೊಳ ಬಿಡ್ತುಲೆ ಜನ. ಅಯ್ಯೋ ಎಷ್ಟು ದೊಡ್ಡ ಪಟಾಕಿ ಹೊಡಿತಾ ಇತ್ತು.
ಸಾರಿ ಫ್ರೆಂಡ್ಸ್, ಬರೀ ಪಟಾಕಿ ಜೋರು ಹೊಡಿತಾ ಇದ್ದಾರೆ ನಮ್ಮ ಮನೆ ಮುಂದ್ಗಡೆಯವರು. ಅದೇ ಬಂಗಾರ ತಗೊಳ್ಳೋ ಈಗಲೂ ತಗೋತಾ ಇದ್ದೆ, ಆದರೆ ಮಿಡ್ಲ್ ಕ್ಲಾಸು ಮತ್ತು ನಮ್ಮ ಬಡವರು ಅಥವಾ ನಮ್ಮಂಥ ಮಿಡ್ಲ್ ಕ್ಲಾಸ್ ಅವಕ್ಕೆಲ್ಲ ಕಷ್ಟ ಆಗ್ತು. ಆದರೆ ಅನಿವಾರ್ಯ ಇದ್ದಾಗ ತಗೊಳ್ಳೇಬೇಕು. ಎಷ್ಟು ಬಂಗಾರದ ರೇಟ್ ಹೆಚ್ಚಾದರೂ ತಗೊಳ್ಳೇಬೇಕು. ಎಂತ ಅಂದರೂ ಬಂಗಾರ ಅಂದ್ರೆ ನಮ್ಗೆ ಅಷ್ಟೇ ಇಷ್ಟನಲ್ಲೇ, ಏನಾದರೂ ಬಿಡಲು ಬರ್ತಿಲ್ಲ. ಮತ್ತು ಯಾವ್ದು ಹಾಕ್ಕೊಂಡ್ರು ನಾವು ಗೋಲ್ಡ್ ಹಾಕ್ಕೊಂಡಂಗೆ ಆಗ್ತಿಲ್ಲ ಎಂತ ಇದ್ರು. ಮತ್ತು ಇನ್ನೆಂಥದ್ದು ಹಬ್ಬ ತಯಾರೆಲ್ಲ ಆತ? ಕಡುಬು ಕಡೆಗೆ ನಾಡ್ದಿಗೆ ಕಡುಬು ಮಾಡೋದ? ನಾಳೆನೇ ಅಲ್ಲನೇ ನರಕ ಚತುರ್ದಶಿ? ಹೌದು ಹೌದು, ಕಡುಬು ಅಲ್ದ? ನಾನು ಮಾಡೋ ಮಾಡಿದ್ದಿ. ಗೋವೆಕಾಯಿ ಕಡುಬು ಅಲ್ದನೆ? ಗೋವೆಕಾಯಿ ಕಡುಬು. ಇಲ್ಲಿ ಗೋವೆಕಾಯಿ ಎಲ್ಲ ಸಿಕ್ತು, ಕುಂಬಳಕಾಯಿ. ಆದರೆ ಬಾಳೆ ಎಲೆ ಇದಕ್ಕೆ ಪ್ರಾಬ್ಲಮ್ಮು. ಅದಕ್ಕೆ ನಾನು ನೋಡೋ ಬೇರೆ ಎಂತಾದರೂ ಒಂದು ಕಡುಬು ಮಾಡೋವಳಿದ್ದು. ಈ ಅರಿಶಿಣದ ಎಲೆಲ್ಲಾದರೂ ಕಡುಬು ಹಚ್ಚನಾಳಿ ಯೋಚನೆ ಮಾಡ್ತಾಯಿದ್ದಿ. ಕಡುಬು ಮಾಡವೆ ನಮ್ಮಲ್ಲಿ ಹಬ್ಬ, ದೊಡ್ಡ ಹಬ್ಬಕ್ಕೆ ಕಡುಬಿಲ್ಲ ಅಂದರೆ ಅಂತ ಹಬ್ಬನೇ ಅಲ್ಲ ಅದು. ಹೌದು, ಕಡೆಗೆಲ್ಲ ತಯಾರಿ ಆಯ್ತಾ? ಮನೆ ಕ್ಲೀನಿಂಗ್ ಎಲ್ಲ ಎಂದು ಎಲ್ಲ ಆಯ್ತು ಅಂತೂ ಸುಮಾರಿಗೆ ಮುಗಿತು. ಅದೇ ಎಷ್ಟು ಮಾಡಿದ್ರು ಅದು ಮುಗಿತಿಲ್ಲ, ಒಂದೊಂದೇ ಬದಿಗೆ ಇರ್ತು, ಮಾಡಿದಷ್ಟು ಕಡಿಮೆನೆ. ಕಡೆ ಮತ್ತೆಂತ ಕಜ್ಜಾಯ ಎಂತೆಂತ ತಿಂಡಿ ಮಾಡಿದೆ? ಚಕ್ಲಿ. ಹೌದಾ? ನಾನು ಒಂದು ಸ್ವಲ್ಪ ಸ್ವಲ್ಪ ಅದು ಇದು ತಿಂಡಿ ಮಾಡ್ತಾ ಇದ್ದಿ. ನೋಡೋ, ಇನ್ನೂ ಒಂದು ಸ್ವಲ್ಪ ಸ್ವೀಟೆಲ್ಲ ತಗೊಂಡು ಬರ್ತಿ. ಮನೇಲಿ ಮಾಡಿದ್ದು ಬೇಡ ಅನ್ನಿಸ್ತು, ಒಂದು ಸ್ವಲ್ಪ ಹೊರಬದಿ ಸ್ವೀಟೇ ಥರ ಹೋಳಿ. ನಾಳೆ ಒಂದು ಸ್ವಲ್ಪ ಹೋಗಿ ಸಂಜೆ ಹೊತ್ತಿಗೆ ಒಂದಷ್ಟು ಸ್ವೀಟ್ ತಗೊಂಡು ಬರ್ತಿ. ಸ್ವೀಟು ಮತ್ತು ಚಕ್ಲಿ, ಶಂಕರಪಾಳೆ ಎಲ್ಲ ರೆಡಿಮೇಡ್ ಸ್ವಲ್ಪ ತರೋದು, ಸ್ವಲ್ಪ ಮನೇಲಿ ಮಾಡೋದು, ಎಲ್ಲದು ಸೇರಿ ದೀಪಾವಳಿ ಹಬ್ಬನ ಆಚರಣೆ ಮಾಡೋದು. ದೀಪಾವಳಿ ಮೊನ್ನೆ ಮೊನ್ನೆ ಕಳ್ದಂಗಾತು, ಕಳೆದ ವರ್ಷದ್ದು. ಎಷ್ಟು ಬೇಗ ಈ ಒಂದು ವರ್ಷಗಳ ದೀಪಾವಳಿ ಬಂದೇ ಹೋತು. ಇನ್ನು 2-3 ದಿವಸದಲ್ಲಿ ಮುಗಿದು ಹೋತು ಹೇಳ ಹೇಳ್ತಾ ನಾವಲ್ದ. ಕಡೆಗೆ ಮತ್ತೆಲ್ಲ ಆರಾಮಿದ್ವಾ? ಅಡ್ಡಿಲ್ಲ ಹಂಗಿದ್ರೆ. ಸುಮಾರು ಹೊತ್ತಾಯ್ತು ಫೋನಲ್ಲಿ ಮಾತಾಡ್ತಾ ಇದ್ದು. ಇಡ್ತಿ ಹಂಗಿದ್ರೆ, ಅಡ್ಡಿಲ್ಯಾ? ಹಾಂ ಹಾಂ, ಎಲ್ಲರನ್ನೂ ಕೇಳಿದ್ದು ಹೇಳು. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. ಹಾಯ್ ಫ್ರೆಂಡ್ಸ್, ಮತ್ತೆ ನನ್ನ ಅತ್ತೆಯವ್ರ ಹತ್ರ ಫೋನಲ್ಲಿ ಮಾತಾಡಿ ಬಂದೆ. ಅವರು ಗೋಲ್ಡ್ ಸಿಕ್ಕಾಪಟ್ಟೆ ಪ್ರತಿ ವರ್ಷ ಗೋಲ್ಡ್ ಖರೀದಿ ಮಾಡ್ತಿದ್ರು. ಆದರೆ ಈ ಸರಿ ಅವರು ಏನು ಖರೀದಿ ಮಾಡಿಲ್ವಂತೆ. ಈ ಥರನೇ ನಾನು ಅಷ್ಟೇ ಈ ವರ್ಷ ಏನೋ ದೀಪಾವಳಿ ಖರೀದಿ ಮಾಡಿಲ್ಲ. ಯಾವಾಗಾದ್ರೂ ನೋಡೋಣ, ಮತ್ತೆ ಮನ್ಸು ಬಂದರೆ ಸ್ವಲ್ಪ ಏನಾದರೂ ಒಂಚೂರು ಪ್ರೈಸ್ ಅದರದ್ದು ಸ್ವಲ್ಪ ಕಡಿಮೆ ಆಯಿತು ಅಂದರೆ ರೇಟು, ಯಾವಾಗಾದ್ರೂ ನೋಡೋಣ. ನಮ್ಗೆ ಗೋಲ್ಡ್ ಅಂದರೆ ನಮಗೆ ಯಾವತ್ತು ಎಷ್ಟೇ ಇದಾದರೂ ನಮ್ಗೆ ಮನ್ಸು ಬಂದೇ ಬರುತ್ತೆ ತಗೋಬೇಕು ಅಂತ. ಯಾರ್ಯಾರು ಏನೇನು ತೊಗೊಂಡ್ರೆ ನೀವು? ಈ ಥರ ಧನ್ತೇರಸ್ ದಿನ ತೊಗೊಳ್ಳೋದು ಏನಾದ್ರು ಪದ್ಧತಿ ಇದೆಯಾ ನಿಮ್ಮ ಕಡೆ? ನೀವು ತೊಗೊಳ್ತೀರಾ? ಏನು ತೊಗೊಂಡ್ರಿ? ಬೆಳ್ಳಿ ಬಂಗಾರ ಏನಾದರೂ ತೊಗೊಂಡ್ರಾ? ನಂದು ಇನ್ನೂ ಬಹಳಷ್ಟು ಶಾಪಿಂಗ್ ಇದೆ. ಇನ್ನು ದೀಪಾವಳಿ ಬಟ್ಟೆ ಎಲ್ಲ ತಗೊಳ್ಳೋದಿದೆ. ನಾಳೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರಬೇಕು ಸ್ವಲ್ಪ ಹೋಗಿ. ಇಷ್ಟು ದಿನ ಅಂತೂ ಮನೆ ಕೆಲಸ, ಮನೆ ಕ್ಲೀನಿಂಗು ಅದು ಇದೇ ಆಗೋಯಿತು ಫ್ರೆಂಡ್ಸ್. ಇನ್ನೊಂದು ನೋಡಬೇಕು, ನಾಳೆ ಭಾನುವಾರ ರಜೆ ಇದೆಯಲ್ಲ, ಬೆಳಗ್ಗೆ ಹೋಗಿ ಒಂದು ಸರಿ ಹೋಗ್ತಾ ಇರಬೇಕು. ಇಲ್ಲ ಇವತ್ತು ರಾತ್ರಿ ಒಂದು 7 ಗಂಟೆ ಮೇಲೆ ಸ್ವಲ್ಪ ಅಂಗಡಿಯೆಲ್ಲ ಹೆಂಗೂ 10-11 ಗಂಟೆವರೆಗೂ ಓಪನ್ ಇರುತ್ತೆ. ಈಗಿನ್ನೂ 4:30 5 ಗಂಟೆ ಇದೆ. ಇನ್ನು ನಾನು ಈ ವಿಡಿಯೋ ಮಾಡುವಾಗ 5 ಗಂಟೆ, ಅಪ್ಲೋಡ್ ಆಗೋದು ಯಾವಾಗ ಗೊತ್ತಿಲ್ಲ. ಅಂದರೆ 7:30 8 ಗಂಟೆ ಮೇಲೆ ಹೋಗಿ ಸ್ವಲ್ಪ ಏನಾದರೂ ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಮತ್ತು ಇವತ್ತಿನ ಹಬ್ಬದ್ದು ಏನಾದರೂ ಒಂದು ಸಣ್ಣ ವಸ್ತುನ ಏನಾದ್ರು ತರಬೇಕು, ಪೂಜೆ ಮಾಡಬೇಕು. ಇಷ್ಟೇ ಆಗಿತ್ತು ಇವತ್ತಿನ ಒಂದು ಧನತ್ರಯೋದಶಿಯ ಒಂದು ವಿಡಿಯೋ ಆಗಿತ್ತು. ಹೀಗೆ ನಿಮ್ಮ ಜೊತೆ ಒಂಚೂರು ಮಾತಾಡೋಣ, ಅದು ನಾವು ಹಬ್ಬ ಅಂದ ಕೂಡಲೇ ಏನೇನಾದರೂ ಶಾಪಿಂಗ್ ಮಾಡಿದ್ರ ಬಗ್ಗೆ ಏನಾದರೂ ಹೇಳೋಣ ಅಂತ ಒಂದು ವಿಡಿಯೋ ಮಾಡಿದೆ. ಹೀಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲಿಗೆ ಬಂದಿದ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ.